ಜನ ಜಾನುವಾರು ಕುಡಿಯುವ ನೀರು ತೊಟ್ಟಿಗಳು ಕಾಣೆಯಾಗಿವೆ, ಹುಡುಕಿಕೊಡಿ. ಹೌದು, ಇದು ಚಳ್ಳಕೆರೆ ತಾಲೂಕಿನ‌ಚೌಳೂರು ಗೇಟ್ ಬಳಿ ರಸ್ತೆ ಬದಿಯಲ್ಲಿ ಜನ ಜಾನುವಾರುಗಳ ದಾಹ ನೀಗಿಸಲು ನೀರು ತೊಟ್ಟಿ ಹಾಗೂ ಕಿರುನೀರು ಸರಬರಾಜು ಟ್ಯಾಂಕ್ ಗ್ರಾಮ ಪಂಚಾಯಿತಿ ವತಿಯಿಂದ ನಿರ್ಮಿಸಿದ ಸಾರ್ವಜನಿಕ ಆಸ್ತಿಗಳನ್ನು ಖಾಸಗಿ ನಿವೇಶನ ಬಡಾವಣೆಯ ಮಾಲೀಕರೊಬ್ಬರು ಕಟ್ಟಡ ಕಾಣುವುದಿಲ್ಲ ಎಂದು ನೀರಿನ ಟ್ಯಾಂಕ್ ಹಾಗೂ ತೊಟ್ಟಿಯನ್ನ ರಾತ್ರೋರಾತ್ರಿ ಕಿತ್ತು ಹಾಕಿರುವ ಸಾರ್ವಜನಿಕರಲ್ಲಿ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಬಗ್ಗೆ ಚೌಳೂರು ಗ್ರಾಮದ ಪ್ರವೀಣ್ ಕುಮಾರ್ ಗ್ರಾಮ ಪಂಚಾಯಿತಿ ಅಧಿಕಾರಿಗಳನ್ನು ಸಂಪರ್ಕಿಸಿದಾಗ ಕಟ್ಟಡ ಕಟ್ಟಲು ಪರವಾನಗಿ ಪಡೆದಿಲ್ಲ ಹಾಗೂ ಲೋಕೋಪಯೋಗಿ ಇಲಾಖೆ ರಸ್ತೆ ಮಾರ್ಜಿನ್ ಕೂಡ ಬಿಟ್ಟಿಲ್ಲ ಎಂಬ ಹಾರಿಕೆ ಉತ್ತರ ನೀಡಿದ್ದಾರೆ. ಈ ಬಗ್ಗೆ ಪ್ರವೀಣ್ ಕುಮಾರ್ ಏನೇಳಿದ್ದಾರೆ ನೀವೇ ಕೇಳಿ. ಜನ ಜಾನುವಾರುಗಳ ನೀರಿನ ದಾಹ ತೊಟ್ಟಿಗಳನ್ನ ಹೊಡೆದು ಹಾಕಿದವರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಯಾವ ಕ್ರಮ ಕೈಗೊಳ್ಳುವರು ಕಾದು ನೋಡಬೇಕಾಗಿದೆ.
ಜಾನುವಾರು ತೊಟ್ಟಿ ಮತ್ತು ನೀರಿನ ಟ್ಯಾಂಕನ್ನು ಯಾರೋ ದುರುದ್ದೇಶವಾಗಿ ರಾತ್ರೋರಾತ್ರಿ ಒಡೆದಾಕಿ ಅಲ್ಲಿ ಕಾಂಪ್ಲೆಕ್ಸ್ ಕಟ್ಟಿದ್ದಾರೆ. ರಾತ್ರಿ ಲೈಸೆನ್ಸ್ ಇಲ್ಲ ಅಂತ ಹೇಳ್ತಾರೆ ಪಿ ಡಿ ಒದವರು. ಕೇಳಿದ್ರೆ ಲೈಸೆನ್ಸ್ ಕೊಟ್ಟಿರೋಂಥ ಎರಡು ಮಾತ್ರ ನಲ್ಲಿ ಮಾತ್ರ ಇದ್ದಾವೆ, ನೀರಿನ ತೊಟ್ಟಿ ಸೈಡಿಗೆ ದಬ್ಬಿದ್ದಾರೆ. ಜಾನುವಾರು ತೊಟ್ಟಿ ಪೂರ್ತಿ ಕಿತ್ತಾಕಿ ರೋಡ್ ಮಾಡ್ಕೊಂಡಿದ್ದಾರೆ ಹೋಗೋದಕ್ಕೆ.
ಅದು ಯಾವುದರಿಂದ ಮಾಡಿಸಿದ್ರು?
ಅದಾಗಲೇ ಸುಮಾರು
ಅಲ್ಲ, ಜಾನುವಾರು ತೊಟ್ಟಿ ಕುಡಿಯೋ ನೀರು ಯಾರು ಮಾಡಿಸಿದ್ರು?
ಗೋಶಾಲೆಯಿಂದ ಮಾಡಿಸಿದ್ರು, ಸರ್ಕಾರಿ ಗೋಶಾಲೆಯಿಂದ ಒಂದು, ಕುಡಿಯೋ ನೀರಿನ ತೊಟ್ಟಿಯಿಂದ ಇದು ಪಂಚಾಯತಿಯಿಂದ ಮಾಡಿದ್ದು. ಅಲ್ಲಿ ಸರ್ಕಾರಿ ಗೋಶಾಲೆ ಐತೆ, ಗೋಶಾಲೆಯಿಂದ ತೊಟ್ಟಿ ಮಾಡಿದ್ರು. ಸರ್ಕಾರಿ ಜಾಗದಲ್ಲಿ ಸರ್ಕಾರಿ ತೊಟ್ಟಿ, ತರಕಾರಿ ನೀರು ಕುಡಿಯೋ ನೀರಿನ ತೊಟ್ಟಿ ಇತ್ತು. ಅವೆರಡೂ ಒಡೆದಾಕಿ ಈಗ ಅವರು ಯಾರೋ ಒಬ್ಬರು ಹಿತಾಸಕ್ತಿಗೆ ಬಲಿಯಾಗಿದೆ. ಕುಡಿಯೋ ನೀರು ಸಾರ್ವಜನಿಕರಿಗೆ ತೊಂದರೆ ಆಗಿದೆ. ಬಸ್ ಸ್ಟ್ಯಾಂಡ್ ಹತ್ರ ಗ್ರಾಮ ಪಂಚಾಯತ್ ಹರಕೆ ಉತ್ತರ ಕೊಡ್ತಾರೆ.
ಇದ್ರ ಬಗ್ಗೆ ಗ್ರಾ ಇದ್ರ ಬಗ್ಗೆ ಗ್ರಾಮ ಪಂಚಾಯತ್ ಏನು ಹೇಳ್ತಾರೆ?
ಕೇಳಿದರೆ ನಾವು ಹೇಳಿದ್ವಿ, ಅವ್ರು ಸರ್ಕಾರಿ ಜಾಗ ತೋರಿಸ್ರಿ ಕಟ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದು ಸರ್ಕಾರಿ ಜಾಗದಲ್ಲಿರೋದೇ ಹೊಡೆದಾಕಿರೋದು. ಸರ್ಕಾರಿ ಜಾಗದ ಇವ್ರು ಎಲ್ಲಿಂದ ತೋರಿಸ್ತಾರೆ ಪಂಚಾಯತಿಯವರು? ಅಲ್ಲಿ ಪಂಚಾಯತಿಯಿಂದ ಸರ್ಕಾರಿ ಜಾಗನೇ ಇಲ್ಲ. ಅಲ್ಲಿ ಲೇಔಟ್ ಆಗಿದೆ, ಹೊಸ ಲೇಔಟು. ಆ ಲೇಔಟ್ ಮುಂಭಾಗದಲ್ಲಿತ್ತು. ಅವರು ವಾಣಿಜ್ಯ ಮಳಿಗೆ ಕಟ್ಟೋದಕ್ಕೋಸ್ಕರನ ಪಂಚಾಯತಿಯಿಂದ ಹೊಡೆದಾಕಿದ್ದಾರೆ. ಅದ್ರ ಪಕ್ಕದಲ್ಲಿ ಇನ್ನೂ ಒಂದು ಕುಡಿಯೋ ನೀರಿಂದು ಫಿಲ್ಟರ್ ನೀರು ಹಾಕಿದ್ದಾರೆ. ಅವರು ವಾಣಿಜ್ಯ ಮಳಿಗೆ ಕಟ್ಟಿದ್ದಾರೆ. ಅವ್ರಿಗೆ ಯಾಕೆ ತೆರವುಗೊಳಿಸಬಾರ್ದು, ಇವ್ರಿಗೆ ಯಾಕೆ ತೆರವುಗೊಳಿಸಿದ್ರು ಅಂತ ನಾವು ಕೇಳ್ತಾ ಇದ್ದೀವಿ. ಮಾಡಿದ ಮೇಲೆ ಎಲ್ರಿಗೂ ಒಂದೇ ಥರ ಇರಬೇಕು. ಇಲ್ಲಿ ಪಂಚಾಯತಿಯಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು ಇವರೆಲ್ಲ ಸಾಮೀಲಿರೋದ್ರಿಂದ ಮೇನ್ ಪಿ ಡಿ ಒ ಮತ್ತು ಸೆಕ್ರೆಟ್ರಿ, ಸೆಕ್ರೆಟ್ರಿದು ಮೇನ್ ಕೈವಾಡ. ಅವ್ರ ಫೋನಲ್ಲಿ ಕೇಳಿದರೆ ನಮ್ಮ ಹೆಸರು ಡಿ ವಿ ಪ್ರವೀಣ್ ಕುಮಾರ್, ಚೌಳೂರು, ಚಳ್ಳಕೆರೆ ತಾಲೂಕು, ವೇದಾವತಿ ಕಾಲೇಜು ಮುಂಭಾಗ.
ನಿಮ್ಮ ಹೆಸರೇನು ನಿಮ್ಮ ಹೆಸರೇನು ನಿಮ್ಮ ಹೆಸರೇನು?